Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವಾಗ ಟೈಮ್ ಬಂದು ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಆಗಿದೆ. ಸೊ ನಾನು ನಮ್ಮ ಅಮ್ಮನ ಮನೇಲೇ ಉಳ್ಕೊಂಡಿದ್ದೆ ನೈಟು, ಹಂಗಾಗಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀನು ನಾನು ಡ್ಯೂಟಿ ಮುಗಿಸ್ಕೊಂಡು ಹೊರಡಬೇಕಿತ್ತು. ಶಿವರು ಶಿವರು ಕೂಡ ನಮ್ಮ ಮನೆ ನಿಯರ್ ಇದ್ದರು. ಅಷ್ಟರಲ್ಲಿ ನಮ್ಮ ಅಪ್ಪ ಬಂದರು. ಅಪ್ಪ ಬಂದ ತಕ್ಷಣ ನಮ್ಗೆ ಏನೂ ಹೇಳಲೇ ಇಲ್ಲ. ಕೈ ತಲೆ ಮೇಲೆ ಹಿಂಗೆ ಕೈ ಇಟ್ಕೊಂಡು ಬಂದರು. ಬಟ್ ಕೈಲೆಲ್ಲ ಬ್ಲಡ್ ಆಗಿತ್ತು. ಯಾಕೆ ಏನು ಅಂತ ವಿಚಾರಿಸ್ತಾ ಇದ್ದೀವಿ. ಬಟ್ ಏನಪ್ಪ ಆಗಿದೆ ಅಲ್ಲಿ ವಿಷಯ ಅಂತಂದರೆ, ಅಪ್ಪ ಶ್ರೀರಂಗಪಟ್ಟಣಕ್ಕೆ ತರಕಾರಿ ಮಾರಕ್ಕೆ ಹೋಗ್ತಾರೆ ಒಂದೊಂದು ಟೈಮು. ಅಣ್ಣ ಅಲ್ಲೆಲ್ಲ ತರಕಾರಿ ಹಾಕಿಸ್ತಾರೆ. ನಮ್ಮದೇ ಓನ್ ವೆಹಿಕಲ್ ಇದೆಯಲ್ಲ, ಅದರಲ್ಲಿ ಮೈಸೂರಲ್ಲಿ ಮೈಸೂರು ಮಾರ್ಕೆಟಲ್ಲಲ್ವ ತರಕಾರಿ ಹಾಕ್ಕೊಂಡು ಬರೋದು ಇಲ್ಲಿ ಮಾರೋಕ್ಕೆ. ಅಣ್ಣ ಹಂಗೆ ಮೈಸೂರಿಗೆ ಹೋದರು, ಅಪ್ಪನ ಬಸ್ ಹತ್ತಿಸ್ಬಿಟ್ಟು. ಸೊ ಬಸ್ ಇಳಿದ್ಬಿಟ್ಟು ಬರಬೇಕಾದ್ರೆ ಅಪ್ಪಂಗೆ ಯಾರೋ ಸ್ಕೂಟ್ರಲ್ಲಿ ಕುದುರಿಸ್ಬಿಟ್ಟು ಹೊರಟೋಗಿದ್ದಾರೆ. ತ್ರಿಬಲ್ ರೈಡಿಂಗ್ ಅಂತೆ ಅವರು. ಸೊ ಪೊಲೀಸ್ ಏನಿರಲ್ವಲ್ಲ, ಒಂದು night nine thirty nine ಓ ಕ್ಲಾಕಲ್ಲಿ ಪೊಲೀಸ್ ಅಷ್ಟು ಇರಲ್ವಲ್ಲ. ಸೊ ತ್ರಿಬಲ್ ರೈಡಿಂಗ್ ಹೋಗ್ತಾ ಇದ್ರಂತೆ. ನಡ್ಕೊಂಡು ಬರ್ತಿರೋರಿಗೆ ಜಸ್ಟ್ ಹಾಗೆ ಗುದ್ರಿಸ್ಬಿಟ್ಟಿದ್ದಾರೆ. ಗುದ್ರಿಸ್ಬಿಟ್ಟು ಹೊರಟೇ ಹೋಗಿದ್ದಾರೆ, ನಿಲ್ಲಿಸ್ಲೇ ಇಲ್ವಂತೆ. ಅಪ್ಪ ಕೆಳಗಡೆ ಬಿದ್ದೇ ಹೋಗಿದ್ದಾರೆ, ಆದರೂ ನಿಲ್ಲಿಸ್ಲೇ ಇಲ್ವಂತೆ. ಎಷ್ಟು ಕೇರ್ಲೆಸ್ಸು. ಅವ್ರ ಮನೇಲೂ ಅವರ ಅಪ್ಪ ಅಮ್ಮ ಇರ್ತಾರೆ. ಅವರಪ್ಪ ಅಂದ್ಕೊಂಡು ಬೈ ಮಿಸ್ಸಾಗಿ ಒಂದೊಂದು ಸಲ ಬೈ ಮಿಸ್ಸಾಗಿ ಆಗ್ಬಿಡುತ್ತೆ, ಓಕೆ. ಬಟ್ ಬಿದ್ದ ಮೇಲೂ ಕೂಡ ಅವರು ಅದು ಒಂದು twenty five twenty six years ಹುಡುಗ್ರಂತೆ. ಒಂಚೂರು ಮಾನವೀಯತೆ ಅನ್ನೋದು ಇರಲೇಬೇಕು. ನಮ್ಮಪ್ಪ ಅಂತಲ್ಲ, ಇವಾಗ ನಮ್ಮ ಅಪ್ಪಂಗಾಗಿರೋ ಪರಿಸ್ಥಿತಿ ನಾಳೆ ಅವರಪ್ಪಂದಿರಿಗೂ ಆಗ್ಬೋದು. ಅದರಲ್ಲಿ ಏನಿಲ್ಲ, ಕಾಲಯ ತಸ್ಮೈ ನಮಃ ಅಂತಾರಲ್ಲ ಹಂಗೆ. ಅವರ ಕಾಲಕ್ಕೆ ಏನೇನಾಗುತ್ತೋ ಗೊತ್ತಿಲ್ಲ. ಬಟ್ ಗುದ್ರಿಸ್ಬಿಟ್ಟು ಹೊರ್ಟೋಗಿದ್ದಾರೆ. ನಮ್ಮಪ್ಪಂಗೇನೋ ತಲೆ ಒಂಚೂರು ಡ್ಯಾಮೇಜ್ ಆಗಿಬಿಟ್ಟು ತಲೆ ಪೆಟ್ಟಾಗ್ಬಿಟ್ಟೈತೆ, ಬ್ಲಡ್ ಬರ್ತಿರೋದು ಅಪ್ಪ ನೋಡ್ಕೊಂಡಿಲ್ಲ. ಮನೆಗೆ ಬಂದರು. ಮನೆಗೆ ಬಂದ ತಕ್ಷಣ ನಾನು ಕೂತಿದ್ನಲ್ಲ, ನೀನೋ ಹೊರಡಬೇಕಿತ್ತು, ಕಾಟ್ ಹತ್ತಿ ಕೊಡು ಹತ್ತಿ ಕೊಡು ಅಂತ ಹೇಳಿದ್ರು. ಏನು ಕತ್ತಿ ಕೇಳ್ತಿದ್ರು. ಆಮೇಲೆ ನಾನು ಬ್ಲಡ್ ಕೈಯೆಲ್ಲ ಫುಲ್ಲು ಬ್ಲಡ್ ಆಗಿಬಿಟ್ಟಿತ್ತು, ಕೈಯಲ್ಲಿ ಇಟ್ಕೊಂಡಿದ್ರಲ್ಲ ಅದು ಏನಕ್ಕೆ ಹಿಂಗೆ ಅಂತ ನೋಡಿದ್ರೆ ಅಪ್ಪ ಹಂಗೆ ಬೀಳಿಸ್ಬಿಟ್ಟು ಹೊರಟೋಗಿದ್ರಲ್ಲ, ಅದು ತಲೆ ಒಂಚೂರು ಡ್ಯಾಮೇಜ್ ಆಗಿಬಿಟ್ಟಿತ್ತು. ನೋಡ್ಬಿಟ್ಟು ನನಗಂತೂ ಈಗಲೂ ಕೂಡ ಅಳು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಎಲ್ಲರಿಗೂ ಅಷ್ಟೇ ಅನಿಸುತ್ತೆ, ಅಪ್ಪಂದಿರು ಅಂತಂದರೆ ಒಂಥರ ಸ್ಪೆಷಲ್ ಬಾಂಡಿಂಗ್ ಅನ್ನೋದಿರುತ್ತೆ. ನನಗೆ ಅದು ನೋಡ್ಬಿಟ್ಟು ಸಡನ್ಲಿ ಆಗಲಿಲ್ಲ, ನಮ್ಮ ಬೇರೆಯವರಾಗಿದ್ದರೆ ತಡ್ಕತ್ತಿರ್ಲಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಅಷ್ಟು ಪೆಟ್ಟಾಗಿದ್ರು ಮನೆಯವ್ರಿಗೆ ಬಸ್ ಸ್ಟ್ಯಾಂಡಿಂದ ನಮ್ಮ ಮನೆಗೆ ಬರೋಕ್ಕೆ ಒಂದು ಹತ್ತು ನಿಮಿಷ ಟೈಮ್ ಬೇಕು ನಡ್ಕೊಂಡು ಬರೋದಾದರೆ. ಸೊ ನಡ್ಕೊಂಡು ಬಂದಿದ್ದಾರೆ. ನನಗೆ ಇನ್ನೊಂದು ಬೇಜಾರಾಗಿದ್ದು ಏನಪ್ಪ ಅಂತಂದರೆ, ಈ ಥರ ಗುದ್ರಿಸ್ಬಿಟ್ಟು ಹೋದರು ಓಕೆ, ಅವರು ನೋಡ್ಕೊಳ್ಳಿಲ್ಲ, ಅಕ್ಕಪಕ್ಕದವ್ರು ಬನ್ನಿ ಮನೆಗೆ ಬಿಡ್ತೀರಿ ಅಂತ ಹೇಳಿದ್ರಂತೆ. ಅಪ್ಪ ಇಲ್ಲ ಇಲ್ಲ ನಿಯರ್ ಇಲ್ಲೇ ಮನೆ ಹೋಗ್ತೀನಿ ಅಂತ ಹೇಳಿದ್ರಂತೆ. ಅಪ್ಪ ಮಾಮೂಲಿ ಬ್ಲಡ್ ಬರ್ತೈತಲ್ಲ ತಲೆಯಲ್ಲಿ, ಕೈಯ ಇಟ್ಕೊಂಡು ಬಂದಿದ್ದಾರೆ. ಹಾಂ ಹೋಗು, ಕೈಯ ಇಟ್ಕೊಂಡು ಬಂದಿದ್ದಾರೆ. ಸೊ ಅಪ್ಪಂಗೆ ನಡ್ಕೊಂಡು ಬರೋಕ್ಕಾಗ್ತಾ ಇರಲಿಲ್ವಲ್ಲ. ನಮಗೂ ಯಾರಿಗೂ ಫೋನ್ ಮಾಡಲಿಲ್ಲ ಅಪ್ಪ, ಬನ್ನಿ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀನಿ ಕರ್ಕೊಂಡೋಗಿ ಅಂತ. ಬಟ್ ಅಪ್ಪ ಆಟೋದಲ್ಲಿ ಬರೋಣ ಅಂದ್ಬಿಟ್ಟು ಆಟೋದವ್ರನ್ನ ಕೇಳಿದ್ದಾರೆ.
ಆಟೋದವ್ರನ್ನ ಕೇಳಿದಾಗ ಅವರ ರಿಯಾಕ್ಷನ್ ಹೇಗಿತ್ತು ಅಂದರೆ, ಮುಂದೆ ಆಟೋ ನೋಡ್ಕೊಳ್ಳಿ, ಬ್ಲಡ್ ಬರ್ತಿರೋದು ನೋಡ್ಬಿಟ್ಟು ಮುಂದೆ ಆಟೋ ನೋಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಸೊ ಆಟೋದವ್ರು ಇರೋದು ಏನಕ್ಕೆ ಆಗಿದ್ರೆ, ನನಗೆ ಅದೇ ಬೇಜಾರಾಗಿದ್ದು ಸೀರಿಯಸ್ಲಿ. ಇವಾಗ ನನ್ನ ವ್ಲಾಗನ್ನು ಯಾರು ನೋಡ್ತಿರ್ಬೋದು, ನನ್ನ ವ್ಲಾಗಲ್ಲಿ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಸಿಗ್ಬೋದು ಅಂತ ಈ ಈ ವಿಷಯನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಕಾರಣಕ್ಕೂ ನಾನು ಈ ವಿಷಯನ ಶೇರ್ ಮಾಡ್ಕೊತಾ ಇರಲಿಲ್ಲ. ಆಟೋದವ್ರು ಸೊ ಈ ಮಾತನ್ನ ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವ್ರಿಗೆ ಚೀಪ್ ಮೆಂಟಾಲಿಟಿ ಅನ್ನೋದಿರುತ್ತೆ. ಸೊ ಆಟೋಗೆ ಹತ್ತಿಸ್ಕೊಬಿಟ್ರೆ ಏನಾದ್ರು ನಮ್ಮ ಮೇಲೆ ಏನಾದರೂ ಕೇಸ್ ಬಂದ್ಬಿಡುತ್ತೇನೋ, ಇಲ್ಲ ನಮಗೆ ಏನಾದರೂ ಬಂದ್ಬಿಡುತ್ತೇನೋ ಅನ್ನೋ ಮೆಂಟಾಲಿಟಿ ಇದ್ಮೇಲೆ ಆಟೋ ಡ್ರೈವರ್ಸ್ಗಳಿಗೆ ಏನಾಗ ಏನಕ್ಕೆ ಆಗಬೇಕು? ಇದು ಎಲ್ಲರಿಗೂ ಹೇಳ್ತಾ ಇಲ್ಲ, ನಾನು ಕೆಲವೊಬ್ರಿಗೆ ಹೇಳ್ತಾ ಇರೋದು ಅಷ್ಟೇ. ಆಟೋ ಡ್ರೈವರ್ಸ್ ಅಂತಂದರೆ ಅವ್ರಿಗೆ ಅದೊಂದು ರೆಸ್ಪೆಕ್ಟ್ ಕೊಡ್ತಾರೆ ನಮ್ಮ ಇದರಲ್ಲಿ. ಏನೇ ಆದ್ರೂ ಅವ್ರು ನಮ್ಮ ಜೊತೆ ಇರ್ತಾರೆ ಎಮರ್ಜೆನ್ಸಿ ಟೈಮಲ್ಲಿ, ಏನೇ ಅದೊಂದು ಸೆಕ್ಯೂರ್ ಅನ್ನೋ ಥರ ಮೆಂಟಲಿ ಮೆಂಟಾಲಿಟಿಲಿ ಇರುತ್ತೆ. ಬಟ್ಟು ಕೆಲವರು ಈ ಥರ ಮಾಡೋದ್ರಿಂದ ಆಟೋ ಡ್ರೈವರ್ಸ್ಗಳ ಮೇಲೇ ಬ್ಯಾಡ್ ಒಪಿನಿಯನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಂಗೆ ಸೀರಿಯಸ್ಲಿ ನಮ್ಮ ಅಪ್ಪಂಗೆ ಹಂಗೆ ಆಗಿದ್ದಕ್ಕೂ ಬೇಜಾರಲ್ಲಿ ಇದ್ದಿದ್ದಕ್ಕೂ ನಮ್ಮ ಅಪ್ಪ ಹಂಗೆ ಹೇಳಿದ ತಕ್ಷಣ ಸೀರಿಯಸ್ಲಿ ನಮ್ಗೆ ಅಲ್ಲಿ ಅಕ್ಕಂಗೆ ಆಗಿರ್ಬೋದು ನನಗೆ ಆಗಿರ್ಬೋದು ಅಳು ತಡ್ಕೊಳಕ್ಕಾಗಲಿಲ್ಲ. ಸೊ ನಮ್ಮ ಹಿಂಗೆ ಬೆಡ್ ಹಿಂಗೆ ತಲೆಯಲ್ಲಿ ತಲೆ ಒಂಚೂರು ಇಲ್ಲಾಂದ್ರೂ ಅದನ್ನ ಐದು ಹೊಲಿಗೆ ಹಾಕಿಸಿದ್ದೀವಿ. ಐದು ಹೊಲಿಗೆ ಹಾಕಿಸಿದ್ದೀವಿ ಅಂದಮೇಲೆ ಬ್ಲಡ್ ಎಷ್ಟು ಬರ್ತಾ ಇರುತ್ತೆ ಅಂತ ಯೋಚನೆ ಮಾಡ್ಬೋದು. ಅಷ್ಟು ಬರ್ತಾಯಿದ್ರೂ ಹಿಂಗೆ ಕೈ ಹಿಡ್ಕೊಂಡಿದ್ದಾರೆ, ಬಟ್ ಅದು ಕೈ ಹಿಡ್ಕೊಂಡಿದ್ದಾರೆ ಅಂದಮೇಲೆ ಕೈಗೆಲ್ಲ ಬ್ಲಡ್ ಆಗೇ ಆಗಿರುತ್ತೆ ಅಲ್ವಾ. ಇಷ್ಟು ಕ್ರೂರ ಸಮಾಜನ ನಾವು ನಮ್ಮ ಸುತ್ತಮುತ್ತ ಇರೋದು ಇಷ್ಟು ಕ್ರೂರವಾಗಿದೆಯಾ ನಮ್ಮ ಸಮಾಜ ಅಂತ ನನಗೆ ಅನ್ನಿಸ್ತೈತೆ. ಆ ಟೈಮಲ್ಲಿ ಅಪ್ಪ ನಮ್ಗೆ ಯಾರಿಗೂ ಗಾಬರಿ ಆಗ್ತಾರೆ ಅಂತ ಫೋನು ಮಾಡಿಲ್ಲ ಫೋನು ಮಾಡಿಲ್ಲ ಆ್ಯಂಡು ಅಪ್ಪಂಗೆ ತಲೆನೂ ಕೂಡ ತಿರುಗ್ದಂಗೆ ಆಗ್ತಾಯಿತ್ತಂತೆ. ಅಂಥದ್ರಲ್ಲಿ ಆಟೋ ಆಟೋದವ್ರನ್ನ ಇಬ್ಬರು ಮೂರು ಜನ ಕೇಳಿದ್ರು ಅದೇ ಆನ್ಸರ್ ಮಾಡಿದ್ರಂತಲ್ಲ. ನಂಗೆ ನಿಜವಲ್ಲೂ ಆ ಟೈಮಲ್ಲಿ ಏನಾದ್ರೂ ನಾನು ಆ ಪ್ಲೇಸಲ್ಲಿ ಇದ್ದಿದ್ರೆ ಅವ್ರು ಏನಾರು ಹಂಗೆ ಮಾಡಿದಿದ್ರೆ ಸೀರಿಯಸ್ಲಿ ನಾನು ಅವ್ರನ್ನ ಬಿಡ್ತಾನೆ ಇರಲಿಲ್ಲ. ಆಟೋ ಡ್ರೈವರ್ಸ್ ಇನ್ನೇನಕ್ಕಾಗಬೇಕು, ಚೆನ್ನಾಗಿದ್ರೆ ಮಾತ್ರ ಕರ್ಕೊಂಡೋಗಿ ಡ್ರಾಪ್ ಮಾಡಬೇಕಾ? ಏನಾದ್ರು ಅವ್ರಿಗೆ ಹೆಲ್ತ್ ಏನಾದರೂ ಹೆಲ್ತ್ ಪ್ರಾಬ್ಲಮ್ಸ್ ಆಯಿತು ಅಂತಂದರೆ ಸಾಯ್ತಾ ಇದ್ರೂ ಅಲ್ಲೇ ಬಿಟ್ಬಿಟ್ಟು ಹೊರಟೋಗ್ತಾರೆ ಆಗಿದ್ರೆ. ಥೂ, ನಂಗೆ ಈ ಥರ ಚೀಪ್ ಮೆಂಟಾಲಿಟಿ ನಂಗೆ ಎಷ್ಟು ಬೇಜಾರಾಗೋಯ್ತು ಅಂದರೆ ಒಂಥರ ಬ್ಯಾಡ್ ಒಪಿನಿಯನ್ನೇ ಬಂದ್ಬಿಡ್ತು ಆಟೋ ಡ್ರೈವರ್ಸ್ ಮೇಲೆ ಇದ್ದಿದ್ದು. ಎಲ್ಲರೂ ಇಬ್ಬರು ಮೂರು ಜನನ ವಿಚಾರಿಸಿದ್ದಾರೆ ಅಂತಂದಾಗ ಸೇಮ್ ಸೇಮ್ ಮೈಂಡ್ ಥಿಂಕಿಂಗೇ ಇದೆ. ಅಂದರೆ ಅವ್ರ ಮೇಲೆ ಏನಾದರೂ ಬಂದ್ಬಿಡುತ್ತೆ ಏನೋ ಅನ್ನೋ ಮೈಂಡ್ ಥಿಂಕಿಂಗ್ ಇದೆ. ಆಟೋ ಡ್ರೈವರ್ಸ್ಗಳಿಗೆ ಮೇಯ್ನಾಗಿ ಇರಬೇಕಾಗಿರೋದು ಮಾನವೀಯತೆ. ಸೊ ಸಮಾಜ ಸಮಾಜ ಅಂತಂದರೆ ನಮ್ಮ ಸುತ್ತಮುತ್ತ ಏನಾದರೂ ಇತ್ತು ಅಂದರೆ ಸೆಕ್ಯೂರ್ಗೆ ಅವ್ರು ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಮೈಂಡ್ ಬ್ಯಾಡ್ ಒಪಿನಿಯನ್ನೇ ಬಂದ್ಬಿಡ್ತು ನನಗೆ ಸೀರಿಯಸ್ಲಿ. ನೈಟ್ ಹೊತ್ತು ಆಟೋ ಡ್ರೈವರ್ಸ್ಗಳನ್ನ ನಾನು ನೋಡಿದ್ದೀನಿ. ನೈಟ್ ಒಂದು ಚೂರು ಒಂದು eight thirty nine o'clock ಆಗ್ತಿದ್ರೆ ಡಬಲ್ ಚಾರ್ಜಸ್ ಮಾಡೋದು ಕೆಲವರು. ಇನ್ನು ಕೆಲವರು ಈ ಥರ ಏನಾದರೂ ಪ್ರಾಬ್ಲಮ್ಸ್ ಆಯಿತು ಅಂತಂದಾಗ ಸ್ಕಿಪ್ ಆಗಿಬಿಟ್ಟು ಜಾರ್ಕೋಬಿಡೋದು. ಇನ್ನು ಏನು ಕಪ್ಪ ಡ್ರೈವರ್ಸ್ಗಳಿರೋದು. ನಂಗೆ ಸೀರಿಯಸ್ಲಿ ಕೇಳ್ಬಿಟ್ಟು ಬೇಜಾರಾಯಿತು. ಹಿಂಗೆ ಕುಡಿದ್ಬಿಟ್ಟು ಗಿಡಿದ್ಬಿಟ್ಟು ಹಿಂಗೆ ತ್ರಿಬಲ್ ರೈಡಿಂಗ್ ಮಾಡಿಕೊಂಡು ಯಾರು ಸಿಗ್ತಾರೋ ಅವ್ರು ಗುದ್ರಿಸ್ಕೊಂಡು ಹೋಗೋದು. ಸೊ ಅವ್ರು ಬಿದ್ದಿದ್ರು ಅವ್ರು ಸಾಯ್ತಾಯಿದ್ರು ಏನು ಎತ್ತ ಅಂದಂತೆ ಅವ್ರ ಪಾಡ್ಗೆ ಅವ್ರು ಗಾಡೀಲಿ ಹೋಗೋದು. ಎಷ್ಟು ಕ್ರೂರವಾಗಿದೆ ನಮ್ಮ ಸುತ್ತಮುತ್ತ ಸಮಾಜ ಅಂತ ನೆನೆಸ್ಕೊಂಡ್ರೆ ನಂಗೆ ನೈಟಿಂದನೂ ನಂಗೆ ಸೀರಿಯಸ್ಲಿ ಅಳು ತಡ್ಕೊಳಕ್ಕಾಗಲಿಲ್ಲ.
ನಾನೊಂಚೂರು ಹತ್ಬಿಟ್ಟಿದ್ರು ಅಕ್ಕನೂ ಹತ್ಬಿಡೋರು. ಅಷ್ಟು ಅಂದರೆ ನೈನ್ ತರ್ಟಿಗೆ ಹೋಗಿದ್ದಕ್ಕೆ ನಾವು ಮನೆಗೆ ಬಂದಿದ್ದು ಲೆವೆನ್ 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 ತರ್ಟಿ ಅಂತ ಅನಿಸುತ್ತೆ. ಅಷ್ಟು ಬೇಜಾರಾಗೋಯ್ತು. ಯಪ್ಪ, ನಾವು ನಮ್ಮಪ್ಪ ಅಷ್ಟು ನೋವಾಗಿದ್ರು ನೋವು ಒಂಚೂರು ನೋವಾಗ್ತಿದೆ ಅಂತ ಹೇಳ್ತಾಯಿಲ್ಲ. ನಾನು ಜಸ್ಟ್ ಬ್ಲಡ್ ಬರ್ತಿದೆ ಅಂದ್ಬಿಟ್ಟು ಹಾಸ್ಪಿಟಲ್ ಕರ್ಕೋಗಿದ್ದೆ ಅಷ್ಟೇ ತಲೆಗೆ. ಬಟ್ ಅವರು ತಲೆದು ಇಷ್ಟು ಒಂಚೂರು ಸೇವ್ ಮಾಡಿಬಿಟ್ಟು ನೋಡಿದಾಗ ಅದು ಒಂಚೂರು ಓಪನ್ ಆಗಿಬಿಟ್ಟಿತ್ತು. ಆಮೇಲೆ ಹೊಲಿಗೆ ಹಾಕಲೇಬೇಕು ಅಂತ ಅಂದ್ಬಿಟ್ಟು ಹೊಲಿಗೆ ಹಾಕಿದ್ರು. ನಮ್ಮಪ್ಪ ಬರ್ ಅಷ್ಟು ನೋವಾಗಿದ್ರು ಬರ್ತಾನೆ ಇರಲಿಲ್ಲ ಹಾಸ್ಪಿಟಲ್ಗೆ. ಬಿಡು ಸ್ವಲ್ಪ ಬತ್ತೈತೆ ಬತ್ತೈತೆ ಅಂದ್ಬಿಟ್ಟು. ಬಟ್ ಅದು ಹೊಲಿಗೆ ಹಾಕಿದ್ವಿ. ನೈಟ್ ಹೊಲಿಗೆ ಹಾಕಿಸ್ಕೊಂಡು ಬಂದ್ವಿ. ನಾನು ನೈಟ್ ನೆನೆಸ್ಕೊಂಡ್ರೆ ಈಗಲೂ ಭಯ ಆಗುತ್ತೆ. ಯಪ್ಪ, ಅಪ್ಪಂದಿರು ಅಂತಂದರೆ ಒಂಥರ ಸ್ಪೆಷಲ್ ಬಾಂಡಿಂಗೇ ಇರುತ್ತೆ ಮಕ್ಳುಗಳಿಗೆ, ಅದು ಹೆಣ್ಮಕ್ಳುಗಳಿಗೆ ಸ್ಪೆಷಲ್ ಬಾಂಡಿಂಗೇ ಇರುತ್ತೆ ಅಂತಲೇ ಹೇಳ್ಬೋದು. ಅದೆಲ್ಲ ನೋಡಿಬಿಟ್ಟು ನನಗೆ ಈಗಲೂ ಕೂಡ ಅಳು ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ನೈಟ್ ಹೊಲಿಗೆ ಹಾಕಿಸ್ಕೊಂಡು ಬಂದಿದ್ದೀವಿ, ಇವಾಗ ಡ್ರೆಸ್ಸಿಂಗ್ ಮಾಡಿಸ್ಬೇಕು ತಲೆಗೆ. ಬಟ್ ಯಾರಿಗೆ ಇದರಿಂದ ನಾನು ಇದನ್ನು ಶೇರ್ ಮಾಡಬೇಕು ಅನ್ನೋ ಮೈಂಡ್ ಥಿಂಕಿಂಗ್ ಇರಲಿಲ್ಲ. ಬಟ್ ಹೇಳಿದ್ದು ನನ್ನ ವ್ಲಾಗನ್ನು ಡ್ರೈವರ್ಸ್ಗಳು, ಆಟೋ ಡ್ರೈವರ್ಸ್ಗಳು ಯಾರು ನೋಡ್ತಾ ಇರ್ಬೋದು, ಆ್ಯಂಡ್ ಹೆವಿ ಡ್ರೈವ್ ಮಾಡ್ತಾರಲ್ಲ ಬೈಕಲ್ಲಿ, ಅವ್ರು ಯಾರು ನೋಡ್ತಾ ಇರ್ಬೋದು, ಅವ್ರಿಗೂ ಒಂಚೂರು ಮನವರಿಕೆ ಆಗಲಿ ಅಂತ. ಆ ಸಿಚುವೇಷನಲ್ಲಿ ಈ ಥರ ಮಾಡಿಬಿಟ್ಟು ಹೊರಟೋದ್ರೆ ಅವರ ಫ್ಯಾಮಿಲಿಗೆ ಎಷ್ಟು ಹಿಂಸೆ ಆಗುತ್ತೆ. ಅವ್ರನ್ನೇ ನಂಬ್ಕೊಂಡು ತುಂಬ ಅವರ ಫ್ಯಾಮಿಲಿನೇ ಡಿಪೆಂಡ್ ಆಗಿರುತ್ತೆ. ಸೊ ಹಂಗಾಗಿ ಒಂದು ಸ್ವಲ್ಪ ಸ್ಲೋ ಆಗಿ ಡ್ರೈವ್ ಮಾಡಿ. ಆ್ಯಂಡ್ ಆಟೋ ಡ್ರೈವರ್ಸ್ಗಳು ಎಂಥ ಕೆಟ್ಟ ಸಿಚುವೇಷನಲ್ಲೂ ಕೂಡ ಮಾಮೂಲಿ ಎಲ್ಲರ ಜೊತೆನೂ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಾಂದರೆ ಡ್ರೈವರ್ಸ್ಗಳಿಗೆ ವ್ಯಾಲ್ಯೂನೇ ಇರಲ್ಲ ಆಟೋ ಡ್ರೈವರ್ಸ್ಗಳಿಗೆ. ಯಾಕಂದ್ರೆ ನಮ್ಮ ಫ್ಯಾಮಿಲಿಲಿ ಯಾರೂ ಇಲ್ಲ, ನಮ್ಮ ಮನೇಲಿ ಯಾರೂ ಇಲ್ಲ ಅಂತಂದಾಗ ಡಿಪೆಂಡೆನ್ಸ್ ಎಷ್ಟೋ ಜನ ಡಿಪೆಂಡೆನ್ಸ್ ಆಗೋದು ಆಟೋ ಡ್ರೈವರ್ಸ್ಗಳ ಮೇಲೇ. ಸೊ ನೀವೇ ಈ ಥರ ಮಾಡಿಬಿಟ್ಟು ಅಂತಂದರೆ ಬ್ಯಾಡ್ ಒಪಿನಿಯನ್ ಬಂದ್ಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ಮಾನವೀಯತೆ ಇರಲಿ ಅಂತ ಕೇಳ್ಕೊಳ್ತೀನಿ. ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವಾಗ ಸೆವೆನ್ ಓ ಕ್ಲಾಕ್ ಆಗಿರೋದ್ರಿಂದ ಅಪ್ಪ ಇಲ್ಲೇ ಹೋಟೆಲ್ ಹತ್ರ ಹೋದರು, ಅಕ್ಕನ ಹೋಟೆಲ್ ಹತ್ರ ಸ್ವಲ್ಪ ತಿಂಡಿ ತಿನ್ಕೊಂಡು ಬರ್ತೀನಿ ಅಂತ. ಅವ್ರು ಇವಾಗ ನಾರ್ಮಲಾಗಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಸ್ವಲ್ಪ ಪೇನ್ ಇದೆ. ಬಟ್ ಅವ್ರು ಕೇರ್ಫುಲ್ಲಾಗಿ ಹೋಗಿದ್ರೆ ನಮ್ಮಪ್ಪ ಇವತ್ತು ಸ್ವಲ್ಪ ಪೇನು ಕೂಡ ಅನುಭವಿಸೋಷ್ಟು ಸಿಚುವೇಶನ್ ಬರ್ತಾ ಇರಲಿಲ್ಲ. ಕೇರ್ಫುಲ್ಲಾಗಿ ಗಾಡಿ ಓಡಿಸಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಾನು ಇವಾಗ ಸೆವೆನ್ ಓ ಕ್ಲಾಕ್ ಆಗಿರೋದ್ರಿಂದ ಅಂಗಡಿ ಓಪನ್ ಮಾಡೋದು ಇನ್ನೂ ಟೂ ತ್ರೀ ಅವರ್ಸ್ ಆಗುತ್ತೆ. ಸೊ ನಾ ಇನ್ನೂ ಟೆನ್ ತರ್ಟಿಗೆ ಓಪನ್ ಮಾಡೋದು. ಅಷ್ಟರಲ್ಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸ್ಯಾರಿನ ನನಗೆ ದೇವ್ರ ಸ್ಯಾರಿ ಅಂದ್ಬಿಟ್ಟು ಕೊಟ್ಟಿದ್ದು. ಸೊ ಇದು ದೇವ್ರ ಸ್ಯಾರಿ, ನನಗೆ ಇಷ್ಟನೂ ಕೂಡ ಆಯಿತು. ವೈಟ್ ಮತ್ತು ಮರೂನ್ ಕಲರು. ದೇವ್ರ ಸ್ಯಾರಿನೇ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಈ ಥರ ಇದಕ್ಕೆ ಬ್ಲೌಸ್ ಪೀಸ್ನ ನಾನೇ ತರಿಸ್ಕೊಂಡೆ. ಅದಕ್ಕೆ ಬ್ಲೌಸ್ ಪೀಸ್ ಕೊಟ್ಟಿಲ್ಲ, ಹಂಗಾಗಿ ಇದನ್ನ ಸ್ಟಿಚ್ ಮಾಡ್ಕೊಬಿಡ್ತೀನಿ ಅಷ್ಟರಲ್ಲಿ. ಎಲ್ಲ ಅಂದ್ರೂ ಒನ್ ಅವರಲ್ಲೆಲ್ಲ ಸ್ಟಿಚ್ ಮಾಡ್ಕೊಬೋದಲ್ಲ, ಹಾಗಾಗಿ ಸ್ಟಿಚ್ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ, ಆಗ ತಕ್ಷಣ ನೀವೇ ನೋಡ್ಬೋದು.
ಫ್ರೆಂಡ್ಸ್, ಇವಾಗ ಆಫ್ಟರ್ನೂನ್ ಊಟಕ್ಕೆ ಬಂದಾಗ ಮತ್ತೆ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ನನ್ನ ಬ್ಲೌಸ್ ಇವತ್ತು ಸ್ಟಿಚ್ ಆಗಿದೆ ಅಂತಲೇ ಹೇಳ್ಬೋದು. ಡೋರಿ ಒಂದು ಹಾಕೋಬೇಕು, ಹಿಂದೆ ಕಟ್ಟೋದಾರ ಅಂತ ಹೇಳ್ತಾರಲ್ಲ, ಅದನ್ನು ಫಿಕ್ಸ್ ಮಾಡ್ಕೋಬೇಕು, ಮಾಡ್ಕೊಳ್ತಾ ಇದೆ. ಸೊ ಫುಲ್ ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ. ನಾನು ಪ್ಲೈನ್ ಬ್ಲೌಸ್ನೇ ಹೊಲ್ಕೊಂಡಿರೋದು, ಯಾವುದೇ ರೀತಿ ಡಿಸೈನ್ ಮಡಗಿಲ್ಲ, ಯಾಕಂದರೆ ಇದರಲ್ಲೇ ವರ್ಕ್ ಇರೋದ್ರಿಂದ. ಸೊ ಹೆವಿ ಡಿಸೈನ್ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಬ್ಲೌಸ್ ಫಿನಿಶಿಂಗ್ ಆಗಿದೆ, ಉಕ್ಸೊಂದು ಹಾಕಬೇಕು ಮತ್ತು ರೆಡಿ ಆಯಿತು. ಸೊ ನನಗೆ ಯಾವಾಗಲೂ ಇಷ್ಟುದ್ದ ಸ್ಲೀವ್ ಇದ್ರೇ ಇಷ್ಟ ಆಗೋದು. ಯಾವಾಗಲೂ ನಾನು ಟೆನ್ ಆ್ಯಂಡ್ ಹಾಫ್ ಇಂಚ್ ಬರಬೇಕು ಅಷ್ಟೇ, ನಾನು ready ten and half inch ಬರಬೇಕು ಅನ್ನೋ ಥರನೇ ಮಾಡ್ಕೊಳ್ಳೋದು. ಬ್ಲೌಸ್ ರೆಡಿ ಆಗಿದೆ, ಫಿಟ್ಟಿಂಗು ಕೂಡ ಕರೆಕ್ಟಾಗಿದೆ. ಇವಾಗ ನಮ್ಮ ಅಮ್ಮನ ಬ್ಲೌಸ್ ಒಂದಿದೆ, ಅದನ್ನು ಸ್ಟಿಚ್ ಮಾಡೋಕ್ಕಾದರೆ ಇವಾಗ ಮಾಡ್ತೀನಿ, ಇಲ್ಲ ಅಂತಂದರೆ ನಾಳೆ ಮಾಡಿಕೊಡ್ತೀನಿ. ಇವಾಗ ನಂದು ಒಂದು ಬ್ಲೌಸ್ ರೆಡಿ ಆಯಿತು. ಸೊ ಫ್ರೀ ಟೈಮಲ್ಲೂ ಕೂಡ ಒಂದು ಬ್ಲೌಸ್ ಫಿನಿಶಿಂಗ್ ಆಯಿತು ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಮೇನ್ ಏನಪ್ಪ ಅಂದರೆ ಇದು ಕಂಕ್ಳು ಜಾಗ ಏನಿದೆ ಅದು ಫಿನಿಶಿಂಗ್ ಬಂದ್ಬಿಡ್ತು ಬ್ಲೌಸಲ್ಲಿ ಅಂತಂದರೆ ಬ್ಲೌಸ್ is perfect ಅಂತ. ಹಿಂಗೆ ಇಟ್ಕೊಂಡಾಗ ಸಮ ಇರಬೇಕು, ಒಂಚೂರು ಹೆಚ್ಚು ಕಮ್ಮಿ ಬರಬಾರ್ದು. ಇದು ಟೈಲರಿಂಗ್ ಯಾರೇ ಆಗಿದ್ರು ಅಷ್ಟೇ, ಇದು ಸ್ಟಿಚ್ ಎಲ್ಲ ಮಾಡಾದಮೇಲೆ ಫಸ್ಟು ನೋಡೋದೇ ಇದು. ಹಿಂಗೆ ಸ್ಲೀವ್ದು ಇದು ಹಿಂಗೆ ಇಟ್ಕೊಂಡ್ರೆ ಸಮ ಇರಬೇಕು, ಇಲ್ಲೂ ಜಾಸ್ತಿ ಬರಬಾರ್ದು, ಇಲ್ಲೂ ಜಾಸ್ತಿ ಬರಬಾರ್ದು. ಇಲ್ಲಿ ಕಂಕ್ಳು ಪ್ಲೇಸ್ ಏನಿದೆ ಈ ಪ್ಲೇಸಲ್ಲಿ ಚೆನ್ನಾಗಿ ಬಂತು ಅಂತಂದರೆ ಬ್ಲೌಸು ಪರ್ಫೆಕ್ಟ್ ಅಂತ ಅರ್ಥ. ಸೊ ಇವಾಗ ಪರ್ಫೆಕ್ಟಾಗಿ ಬಂದಿದೆ, ನನ್ನ ಬ್ಲೌಸ್ ರೆಡಿ ಆಯಿತು. ಇನ್ನು ನೋಡೋಣ, ಅಮ್ಮಂದು ಇವಾಗ ಕಟ್ ಮಾಡಿ ಇಟ್ಬಿಡ್ತೀನಿ. ಸೊ ಆದರೆ ನಾಳೆ ಸ್ಟಿಚ್ ಮಾಡಿಕೊಡ್ತೀನಿ ಫ್ರೀ ಟೈಮಲ್ಲಿ, ಇಲ್ಲಾಂದರೆ ಯಾವಾಗ ಫ್ರೀ ಆಗುತ್ತೆ ಆವಾಗ ಸ್ಟಿಚ್ ಮಾಡೋದಷ್ಟೇ. ಈ ಥರ ಕಲ್ತಿರೋದಕ್ಕೆ ಒಂಚೂರು ಯೂಸ್ ಅಂತಲೇ ಹೇಳ್ಬೋದು. ನಂದು ನಾನಾದ್ರು ಸ್ಟಿಚ್ ಮಾಡ್ಕೋಬೋದು ಈ ಥರ ಫ್ರೀ ಟೈಮಲ್ಲಿ. ಇವಾಗ ಕಲ್ತಿರೋದಕ್ಕೆ ಒಂಚೂರು ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಊಟ ಕೂಡ ಆಗಿದೆ, ಈಗ ಮತ್ತೆ ಅಂಗಡಿ ಹತ್ರ ಹೋಗಬೇಕು, ಹೋಗ್ತೀನಿ. ವಿಡಿಯೋನ ನಾನು ಮನೆಗೆ ಹೊರಡೋ ಟೈಮ್ ಹಾಗೆ ಬಿಡ್ತು. ಸೊ ಶಿವವ್ರು ಬರ್ತಾ ಇದ್ದಾರೆ, ಇವಾಗ ಹೋಗಬೇಕು ಮನೆಗೆ.
ಕ್ಯಾಶ್ ಎಷ್ಟೈತೆ ನಿಮ್ಮ ಹತ್ರ?
ಏಕೆ ಶಿವರು ಕೂಡ ಬಂದರು.
ಕ್ಯಾಶ್ ಎಷ್ಟೈತೆ?
ಇಲ್ಲ, ಯಾಕೆ
ಏನಿಲ್ಲ,
ಕ್ಯಾಶ್.
ಕೊಡಿ ಒಂದು ಎರಡು ಸಾವಿರ ಎರಡು ಸಾವಿರ.
ಸೊ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಇದು ತಗೊಂಬ, ಯಾವ್ದು ತಗೊಂಬ?
ಏ ಬೇರೆ ತಗೋ, ಇದು ಅಷ್ಟು ಕಷ್ಟ. ಫ್ರೆಂಡ್ಸ್, ಚಿರುಗೆ ಚಾಕ್ಲೇಟ್ ತಗೊಳ್ತಾ ಇದ್ದೀವಿ, ಅವನ ಬರ್ಡೇ ಇದೆ.
ಇದು ಹಾಕ್ಬಿಡಿ.
ಮಿಠಾಯಿ ಫ್ಲೇವರ್ ಬರುತ್ತಲ್ಲ ಅದು.
ಸ್ಕೂಲಿಗೆ ಕೊಡಕ್ಕ
ಇನ್ನೂರು ಎಷ್ಟು ಇನ್ನೂರು ಪೀಸ್ ತರ್ಬೇಕಂತ. ಐದು ಕೊಡ್ಸುರಮ್ಮ ಅಂತ.
ಇದು ಚೆನ್ನಾಗಿರುತ್ತೆ ಫ್ಲೇವರ್.
ಇದೇ ಕೊಪ್ಪಡಿ ಎರಡು.
ಇದು ಚೆನ್ನಾಗಿರುತ್ತಲ್ವ ಅದು ಲಾಸ್ಟ್ ಒನ್.
ಇದೇ ಕೊಪ್ಪಡಿ ಸರ್ ಎರಡು.
ಫ್ರೆಂಡ್ಸ್, ನಾನು ಮತ್ತೆ ಶಿವು ಕೇಕ್ ತರಕ್ ಹೋಗ್ತಾ ಇದ್ದೀವಿ. ಇವಾಗ ಚಾಕ್ಲೇಟ್ ತಗೊಂಡಾಯ್ತು ಅವರ ಫ್ರೆಂಡ್ಸ್ಗಳಿಗೆ ಸ್ಕೂಲಲ್ಲಿ ಕೊಡಕ್ಕೆ. ಇವಾಗ ಕೇಕ್ ತಗೊಬರಕ್ ಹೋಗ್ತಾ ಇದ್ದೀವಿ. ಸೊ ಅವನ್ ಬರ್ಡೇ ತಾರೀಕು, ಬಟ್ ನಾಳೆ ಅವನು ಬೆಂಗಳೂರಿಗೆ ಹೊರಟೋಗ್ಬಿಡ್ತಿದ್ದಾನೆ. ಅವನ ಬರ್ಡೇ ನಾವು ಮಿಸ್ ಮಾಡ್ಕೋತಿದೀವಿ. ಸೊ ಅಟ್ಲೀಸ್ಟ್ ಒಂದು ಕೇಕಾರು ಕಟ್ ಮಾಡೋಣ ನಮ್ಮ ಖುಷಿಗೋಸ್ಕರನಾದ್ರೂ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಶಿವು ಇವಾಗ ಕೇಕ್ ತರಕ್ ಹೋಗ್ತಾ ಇದ್ದೀವಿ. ಆದ್ರೆ ಬೇಜಾರು, ನಾನೇನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಚಿರು ಬರ್ಡೇಗೆ, ಅಂದರೆ ಹೊರ್ಗಡೆ ಕರ್ಕೊಂಡೋಗಿ ಕೇಕ್ ಕಟ್ ಮಾಡ್ಸೋಣ ಆ್ಯಂಡ್ ಅವತ್ತೆಲ್ಲ ಹಾಲಿಡೇ ಹಾಕಿಸ್ಬಿಟ್ಟು ಹೊರ್ಗಡೆ ಕರ್ಕೊಂಡೋಗೋಣ ಅಂತ ಅನ್ಕೊಂಡಿದ್ದೆ. ಬಟ್ ಅವರು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾರೆ, ಹಂಗಾಗಿ
ಹಂಗಾಗಿ
ಇವತ್ತೆ ಕೇಕ್ನ ಕಟ್ ಮಾಡ್ತಾ ಇದ್ವಿ
ಮಾಡ್ಸೋ
ನಮ್ಮ ಹಳ್ಳಿ ಮೈಯಂಗೆ. ಸೊ ಎಮ್ ಜಿ ಬೇಕ್ರಿ ಕೂಡ ಬಂತು.
ಮಾಡ್ಸೋ ಬಾಯ್ ನಾವು ಒಂದು ಅರ್ಧ ಕೆ ಜಿ ಕೇಕ್ ಬೇಕಿತ್ತು ಕಣೋ.
ಯಾವ್ದು ಚೆನ್ನಾಗೈತೆ
ಅದೇ ತಗೋ.
ಫ್ರೆಂಡ್ಸ್? ಕೇಕು ಮತ್ತು ಸ್ವೀಟ್ಸ್ಗಳು, ಹಾಗೆ ಒಂದು ಎಕ್ಸ್ಟ್ರಾ ಸ್ವೀಟ್ಸು ಕೊಟ್ಟರು. ಶಿವರ ಫ್ರೆಂಡ್ ಅಂತೆ ಅವರು, ಅವ್ರಿಗೊಂದು ನನಗೊಂದು ಕೊಟ್ಟರು. ಅವ್ರು ತಿನ್ಕೊಂಡ್ಬಿಟ್ರು, ನಂದು ಇಲ್ಲೇ ಐತೆ. ಸೊ ಇವಾಗ ಕೇಕೆಲ್ಲ ತಗೊಂಡು ಮನೆಗೆ ಹೊರಟಿದ್ದೀವಿ. ಫ್ರೆಂಡ್ಸ್, ಹೋಗೋ ದಾರಿಲೇ ಎ ಟಿ ಎಮ್ ಸಿಕ್ತು ಅಂದ್ಬಿಟ್ಟು ಎ ಟಿ ಎಮ್ಮಲ್ಲಿ ದುಡ್ಡು ಡ್ರಾ ಮಾಡೋಕೆ ಬಂದಿದ್ದಾರೆ. ಅದು ಎಷ್ಟು ಇಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ದಿನಕ್ಕೊಂದು ಐದಾರು ಸಲ ಡ್ರಾ ಮಾಡ್ತಿರ್ತಾರೆ ಸುಮ್ಮನೆ ಡೌ ಮಾಡ್ಕೊಂಡು. ನಾನು ಸ್ವೀಟು ಮತ್ತು ಕೇಕ್ನ ಕ್ಯಾರಿ ಮಾಡೋದೇ ಆಗ್ಬಿಟ್ಟೈತೆ, ಡ್ಯಾಮೇಜ್ ಗಿಮೇಜ್ ಆಗ್ಬಿಟ್ಟದು ಅಂತ. ಸೊ ಇಲ್ಲಿ A T M C C T V ಬೇರೆ ಇದೆ. ಬೇಗ ಮಾಡ್ಬಿಟ್ಟು ಬಾರೋ.
ಕಳಿಸು, ಎರಡು ಸಾವಿರ ಕಳಿಸು.
ಏನು ಕಳ್ಸೋಣ ನಾನು? ಫ್ರೆಂಡ್ಸ್, ದುಡ್ಡಿದ್ರು ಡೌ ಮಾಡೋದು, ನನ್ನ ಕೊಟ್ಟಿನ ಕಳಿಸು ಕಳಿಸು ಅಂತ.
ಏ ಇಲ್ಲ ಕಣ್, ಕಳಿಸಮ್ಮ, ಕಳಿಸು ಬೇಗ.
ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್, ಏನೋ ಕೇಳ್ತೈತೆ ಶಿವವರು. ಫ್ರೆಂಡ್ಸ್, ನಾವು ಇವಾಗ ಕೇಕ್ ತಗೊಂಡು ಮನೆಗೆ ಬಂದ್ವಿ. ಸೊ ಶಿವವರು ಇದನ್ನೇ ಸೆಲೆಕ್ಟ್ ಮಾಡಿದ್ರು, ಇದೇ ತಗೊಳ್ಳೋಣ ಅಂದ್ಬಿಟ್ಟು ಈ ಕೇಕ್ನೇ ತೊಗೊಂಡ್ವಿ. ನಮಗೇನಾದರೂ ಚಿರು ಮನೇಲೇ ಇರ್ತಾನೆ ಅಂತ ಏನಾದರೂ ಗೊತ್ತಾಗಿದೆ ಬೇರೆ ಪ್ಲ್ಯಾನ್ ಮಾಡ್ತಿದ್ವಿ. ಇವತ್ತೇ ಅವನು ಊರಿಗೆ ಹೋಗ್ತಾ ಇದ್ದಾರೆ ಅವ್ರ ಪಪ್ಪನ ಜೊತೆ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಎಕ್ಸ್ಟ್ರಾ ಏನು ಪ್ಲ್ಯಾನ್ ಮಾಡೋಕ್ಕಾಗಲಿಲ್ಲ. ಜಸ್ಟ್ ಒಂದು ಹಾಫ್ ಆನ್ ಅವರ್ ಬ್ಯಾಕ್ ನಮ್ಗೆ ಗೊತ್ತಾಗಿದ್ದು ಚಿರು ನಮ್ಮ ಮನೇಲೇ ಇದ್ದಾನೆ ಅಂತ. ಅವನು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಸೊ ಸಡನ್ಲಿ ಒಂದು ಕೇಕ್ ತೊಗೊಳಕ್ಕಾಯಿತು ಅಷ್ಟೇ. ಒಂದು ಕೇಕ್ ತೊಗೊಂಡು ಬಂದುಬಿಟ್ಟು ಇನ್ನು ಮಾರ್ನಿಂಗ್ ಎದ್ದು ಅವ್ರ ಅಪ್ಪನ ಜೊತೆ ಊರಿಗೆ ಹೋಗ್ತಾನೆ ಅಂತ ಹೇಳಿಬಿಟ್ಟು ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಸಿದ್ವಿ.
ಸೊ ಅಪ್ಪಂಗೆ ತಿನ್ನಿಸ್ತಾಯಿದ್ರು. ಫಸ್ಟು ಅಪ್ಪಂಗೆ ತಿನ್ನಿಸ್ತಾಯಿದ್ರು, ಆಮೇಲೆ ಅಮ್ಮಂಗೆ, ನೆಕ್ಸ್ಟು ಶಿವು ಮತ್ತು ನಾನು, ನಾಲ್ಕೇ ಜನ, ಅವನು ಸೇರಿ ಐದು ಜನ ನಮ್ಮ ಮನೇಲಿರೋದು. ಸೊ ಇವತ್ತಿನ ವ್ಲಾಗ್ ಈ ಥರ ಇತ್ತು. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.